ಯೊಳ ಹೇಡಿಯ ನಾಗಣ್ಣ ಜಪಸಿ ಕುಂತಾನ. ತಿನ್ನಬೇಕಂತ ಒಲೆ ಮರೆಗಳ ತಿನ್ನಬೇಕಂತ ಒಲೆ ಮರಿಗಳ ಮ್ಯಾಲೆಗೆ ಬಂದಾನ. ಸಿದ್ಧಮಾಳನಾಗ ನೆನದ ಗುರುವಿನಾಗ ಬಂಡರ ಹೊಡನ ಶರಣ ಮಾಡನ ವರವ ಪಡದನ ದಾರಿ ಹಿಡದ ನಡದನ. ಗುರುವೇ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ ಮರಣ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ.
ಶರಣ ಮಾಡಲ ವರವ ಪಡದನ ದಾರೆ ಹಿಡದ ನಡದನ. ಗುರುವೇ ನಿನ್ನ ಧ್ಯಾನ ನನಗ ಪಂಚ ಪ್ರಾಣ ಬಾಳನ ಧ್ಯಾನ ನನಗ ಪಂಚ ಪ್ರಾಣ.
ಗಂಭೀರ ಗುರುವ ಬೀರಣ್ಣ ಪರಿ ಪರಿ ಕಾಡ್ಯಾನ ಊಟಕ್ಕ ಬೇಡ್ಯಾನ ಹುಲಿಯಾಗ್ಯಾನ. ತರತನ ಸಿದ್ಧ ತರತನ ಸಿದ್ಧ ಪಾದ ಹೊಟ್ಟೆ ಮಾಡಿವ ಶರಣ. ಮಾಡಿ ಶರಣ ವರವ ಪಡದನ ದಾರೆ ಹೇಳಲು ನಡದನ. ಗುರುವೆ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ ಮರಣ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ.
ಶರಣ ಮಾಡನ ವರುವ ಪಡದನಾದಾರ ಎಡದ ನಡದನ ಗುರುವೆ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ ಮಲನ ನೆಳ ಧ್ಯಾನ ಎನಗ ಪಂಚ ಪ್ರಾಣ.
ಏನ್
ಗೋಪಾಲ,
ಏನಾತ್ರಿಪ್ಪ?
ಜ್ಞಾನಿಗಳ ಒಂದು ಮಾತನ್ನ
ಆಹಾ, ಏನಂತ ಹೇಳ್ತಾರಪ್ಪ ಜ್ಞಾನಿಗಳು?
ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಒಂದು ಮಾತನ್ನ ಹೇಳ್ತಾಳ.
ಆಹಾ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಬಗದಂತೆ,
ಕರಳು ಬಗದಂತೆ,
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ,
ಆಹಾ,
ಮನೆ ನಡೆಸುವಂತ ಮಡದಿ ತೀರಿದರೆ ಮನೆ ನಡಗಂಬ ಮುರಿದಂತೆ,
ಮುರಿದಂತೆ,
ತಾಯಿ ತಂದೆಯ ಮಾತನ್ನ ಮೀರಿ ಅತ್ತೆ ಮಾವರ ಆಜ್ಞೆದೊಳಗಿಲ್ಲದೆ ಗಂಡನಿಗೆ ತಿರಸ್ಕಾರ ಮಾಡುವ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ
ಇಲ್ಲದೆ ನಾಯಿ ಒಯ್ದಂತೆ.
ತಾಯಿ ತಂದೆಗೆ ತಕ್ಕ ಮಗ, ಅತ್ತೆ ಮಾವಗ ತಕ್ಕ ಅಳಿಯ, ಮನೆ ನಡೆಸುವಂತ ಮಗ ತೀರಿದರೆ ಶ್ರೀ ಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ.
ಅಳಿಯ ಆಹಾ ಬಿದ್ದಂತೆ, ಕೆಳಗೆ ಬಿದ್ದಂತೆ. ಹೌದ್ರಿಪ್ಪ, ಹೌದು ಹೌದು, ಗಲಿವರಾಗ್ಯಾರ.
ಯಾರ ಇವ? ವಿಷಯ ಇಲ್ಲಿವರೆಗೆ ಜ್ಞಾನ ಮತ್ತು ಭಕ್ತಿ ಅಂತಕ್ಕಂಥ ವಿಷಯವನ್ನು ತಾವೆಲ್ಲರೂ ಕೇಳ್ತಾ ಬಂದಿದ್ದೀರಿ ಪುಣ್ಯಾತ್ಮರೇ.
ಹಾ ಹಾ, ಏ ಕೇಳ್ಯಾರಲ್ರಿಪ್ಪ,
ನಮ್ಮ ಅಳಗೋಡಿ ಹನುಮಂತ ಮಾಸ್ತರ್ ಬಾಳ್ ಚಂದ ಹೇಳ್ದವ, ಯಪ್ಪ ಸುಳ್ಳು ಮಾತಾಡಬೇಡ, ತಪ್ಪು ಸಂದೇಶ ಕೊಡಬೇಡ, ನಿನ್ನ ಕಡೆಯಿಂದ ಒಳ್ಳೆಯ ವಿಷಯಗಳನ್ನ ತಕ್ಕೊಂಡು ಹೋಗ್ಬೇಕಂತ ನಮ್ಮ ಅಪೇಕ್ಷೆ ಅದ.
ಏನ್ ಹೇಳ್ತಾರಪ್ಪ? ಕೊಡಬೇಡ. ಹೌದು.
ಮತ್ತೆ ಯಾಕೆ ನೀ ಇವತ್ತು ತಪ್ಪು ಮಾತಾಡಕತ್ತೀವಿ?
ಹಾ
ಮಂಡ್ಯ ಜಿಲ್ಲಾ ಮಳವಳ್ಳಿ ತಾಲೂಕದಾಗ ಇದೊಂದು ಸಂಸ್ಕೃತ ನಡೀತದ ಅನ್ನುವಂತ ನಾ ಮಾತನ್ನ ಹೇಳಿದಾಗ ಇದು ಅವನಿಗೆ ಸುಳ್ಳು ಅನಿಸ್ತು.
ಹಾ,
ಬಾಗಲಕೋಟೆ ಜಿಲ್ಲಾ ಗೋವಿಂದಕೊಪ್ಪದಾಗ ಇದು ನಡೀತೈತಿ ಅಂತ ತಾವು ಹೇಳ್ದ.
ಯಾವ್ರಿಗೆ ಗೊತ್ತಿದ್ದ ಅವ್ರು ಹೇಳ್ಯಾರ್ರಿ.
ತಮ್ಮ, ನಿನಗ ಗುರ್ತಿದ್ದದ್ದು ನೋಡಿದ್ದು ನೀ ಹೇಳಿದಿ, ನನಗೊಬ್ಬರು ಹೇಳಿದ್ದು ನಾ ನಿನ್ನ ಮುಂದೆ ಹೇಳಿನಿ.
ಹೌದು. ಹಾ,
ನಂಬುದು ಬಿಡುದು ನಿನ್ನ ಕರ್ತವ್ಯ ಅದ.
ಏ ಕರ್ತವ್ಯ ಅದ್ರಿಪ್ಪ.
ಭಕ್ತಿ ಮತ್ತು ಜ್ಞಾನ ಅಂತಕ್ಕಂಥ ವಿಷಯಗಳಲ್ಲಿ ನಾನು ಶ್ರೀರಾಮ ದೇವರ ಕಾಮಿಕ್ಯವನದಲ್ಲಿ ಸೀತಾ ಅಂದ ಗಿಡ ಮುಟ್ತಿದ್ದ.
ಹಾ ಹಾ ಹೌದ್. ಹಾ ಹಾ
ಹದಿನಾರು ಸಾವಿರದ ಒಂದು ನೂರ ಎಂಟು ಗಿಡ ಹೋಗಿ ಹೆಣ್ಮಕ್ಕಳ ಮಾನವ ರೂಪಧಾರಣ ಮಾಡ್ಕೊಂಡು ಬಂದಾರ ಅಂತೇಳಿ ನಾ ಮಾತು ಹೇಳಿನಿ, ದೈವಕ್ಕೆಲ್ಲರಿಗೂ ಗುರ್ತದ.
ಹಾ ಏ ಗುರ್ತದಲ್ರಿಪ್ಪ.
ಪಾರ್ವತಿ ಅವನಲ್ಲಿ ಜ್ಞಾನ ಅದೋ ಇಲ್ಲೋ ಪರೀಕ್ಷೆ ಮಾಡಾಕ ಬಂದ.
ಹಾ ಹಾ ಹಾ
ರಾಮನಿಗೆ ವರಿಗಲ್ ಹಚ್ಚಾರ ಹೊರತಾಗಿ ಯಾರಿಗೆ ಮೋಕ್ಷ ಆಯ್ತು, ಯಾರು ಉದ್ಧಾರ ಆದ್ರು, ಯಾಕೆ ಇವತ್ತು ನೀವು ವಿಷಯ ಹೇಳಿಲ್ಲ ಅಂತ ಕೇಳ್ತಾನ.
ಹಾ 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 ಹಾ
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಗಿಡ ಇದ್ದವ್ರು ಮಾನಾರವ್ರಂಗ ಯಾರಂದ್ರ ಏನು ಉದ್ಧಾರ ಆದ್ರು ಏನಾಗಿಲ್ಲತ್ತಿರೋ
ಹಾ ಹಾ ಹಿಂಗ್ಯಾಕ್ ಮಾಡಾಕತ್ತಾರ ಅವ್ರ?
ಅಲ್ಲೋ?
ಹಾ
ರಾಮಾಯಣ ಬುಕ್ಕ ಏನ್ ಡಬ್ ಹಿಡಿದು ಓದ್ದೇನು? ನಿಂದ ಅದ್ ತಲಿ ಆಯ್ತು, ಏನ್ ಅಡಿಗೆ ಮಾಡು ಒಲಿ ಆಯ್ತು?
ಹಿಂಗ್ಯಾಕ್ ಮಾಡಾಕತ್ತಾರ ಇವತ್ತ?
ತಮ್ಮ, ನಾವೊಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹಾ ಏನ್ರಿಪ್ಪ ಅದ?
ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು, ಮನುಷ್ಯನಲ್ಲಿ ಓದುವ ಕಾಲ ಬುದ್ಧಿ ಮುಕ್ಕಾಲ ಇರ್ಬೇಕು.
ಏ ಮೊಕ್ಕಾಲ ಇರ್ಬೇಕಲ್ರಿಪ್ಪ.
ನಾವೊಂದು ಮಾತು ಕೇಳಿ ನಿನಗ.
ಏನ್ರಿಪ್ಪ?
ಅಮೋಘ ಸಿದ್ಧನ ಏಳು ಅವತಾರಗಳಲ್ಲಿ ರೋಮೇಶ ಋಷಿ ಅವತಾರಕ್ಕ ತಂದೆ ಯಾರು, ಅವನ ತಮ್ಮ ಯಾರು, ಅವರ ತಂದೆಯಿಂದ ಒಂದು ಸೃಷ್ಟಿ ನಿರ್ಮಾಣ ಆಗ್ಯದ, ಅದು ಯಾವ ಸೃಷ್ಟಿ ಅಂತ ನಾ ಕೇಳಿನಿ.
ಹಾ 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 ತಮ್ಮ ಯಾರು? ಏ ಕೇಳಿದ್ವಲ್ರಿಪ್ಪ.
ಹೇಳ್ದ, ಏಳು ಅವತಾರದಾಗ ಪಾರ್ವತಿನೇ ತಾಯಿ, ಪರಮಾತ್ಮನೇ ತಂದೆ.
ಹಾ ಸುದ್ದ ಮಾಡಿ ಇಟ್ಟಾನ್ರಿ ತಾಯಿ ತಂದೆನ.
ಹಿಂಗ ನಮ್ಮ ಅಮೋಘ ಸಿದ್ಧನ ಸಂತತಿ ಒಳಗೆ ಹೇಳ್ಕೊತ ಬಂದಾರ, ಲೇಖನೊಳಗು ಹೆಂಗದ.
ಹಾ
ಮತ್ತ ನಮ್ಮ ಅಪ್ಪ ಬ್ಯಾರೆ ಹೇಳವಿದ್ದಂದ್ರೆ ಹೇಳಿ ಅದನ್ನ ಕೇಳ್ಕೊಂಡು ಮತ್ತ ಮುಂದೆ ನಮಗೊಂದು ಒಳ್ಳೆಯದ ದಾರಿ ಸಿಗ್ತೈತಿ.
ಹಾ ಏ ದಾರಿ ಸಿಗದಂದಾರ್ರಿಪ್ಪ ಅವ್ರು. ಹೌದು.
ತಮ್ಮ, ಅದನ್ನೇನು ಗಡಿಗ್ಯಾಗಿಟ್ಟು ನೆನಗಾಡ್ಲಿ ಹಾಕೋದಲ್ಲ, ಗುಗ್ರಿ ಮಾಡೋದಲ್ಲ,
ಏ ಅಲ್ರಿಪ್ಪ, ಹಂಗೇನ್ ಮಾಡಕ್ ಬರತ್ರಿ?
ಇದೇನು ಬಂಡೋಲ ಮಾತಲ್ಲ.
ಹಾ
ನಿನಗೊಂದು ಮಾತು ಹೇಳ್ತೀನಿ ನೆನಪಿಟ್ಕೋ.
ಏನ್ರಿಪ್ಪ ಅದ?
ವೇದಾಂತ ಜ್ಞಾನ ಸಿಂಧು ಮೂವತ್ತೆಂಟನೇ ಪುಟ ತೆಗೆದು ನೋಡ್ಕ, ಶಿವಪುರಾಣ ಹನ್ನೊಂದನೇ ಭಾಗ ತೆಗೆದು ನೋಡ್ಕೋ.
ಹಾ
ಒಂದ ಬುಕ್ ಅಲ್ಲ, ವೇದಾಂತ ಜ್ಞಾನ ಸಿಂಧುದಾಗ ಮೂವತ್ತೆಂಟನೇ ಪೇಜ, ಶಿವಪುರಾಣ ಭಾಗ ಹನ್ನೊಂದರಾಗ ಓದಿ ನೋಡು.
ಹಾ ಎರಡು ಬೊಕ್ಕ. ಹಾ
ಜೈ ಚಾಮರಾಜ ಒಡೆಯರ್ ಬರೆದಿರ್ತಕ್ಕಂಥ ಗ್ರಂಥದೊಳಗ
ಹಾ ಹಾ ಹದಿನೆಂಟರ ಸಟ್ ಅಲ್.
ರೋಮೇಶ ಋಷಿಯ ತಂದೆ ವ್ಯಾಘ್ರಪಾದ ಋಷಿ.
ಹಾ ಹದಿನೆಂಟು
ವ್ಯಾಘ್ರಪಾದ ಋಷಿಗೆ ಇಬ್ಬರು ಮಂದಿ ಮಕ್ಕಳು, ರೋಮೇಶ ಋಷಿ ಮತ್ತು ಉಪಮನ್ಯು.
ಉಪಮನ್ಯು.
ರೋಮೇಶ ಋಷಿಯ ತಮ್ಮ ಉಪಮನ್ಯು.
ಹಾ
ವ್ಯಾಘ್ರಪಾದ ಋಷಿಯ ಮಡದಿ ಉಪಮನ್ಯುಗೆ ಜನ್ಮವನ್ನು ಕೊಟ್ಟು ಎದಿ ಹಾಲು ಕುಡಿಸಲಿಲ್ಲ.
ಮಾಡದೆ ಏ ಕೊಡಿಸ್ಲಿಲ್ರಿಪ್ಪ,
ಕೂಸ ಹಸದ ಅಳಾಕತ್ತು.
ಅಳಾಕತ್ರಿ ಪಾಪ.
ವ್ಯಾಘ್ರಪಾದ ಋಷಿ ಹೇಳಿದ, ಕೂಸು ಅಳ್ತದ ಹಸದದ ಹಾಲು ಕುಡಿಸು ಅಂದ.
ಹೌದು,
ತಾಯಿ ಕಲ್ಲು ಕರಗಲಿಲ್ಲ, ಹಾಲು ಕುಡಿಸಲಿಲ್ಲ.
ಕೊಡಿಸ್ಲಿಲ್ಲ.
ಅವಾಗ ವ್ಯಾಘ್ರಪಾದ ಋಷಿ ತಮ್ಮ ತಪದ ಬಲದಿಂದ ಒಂದು ಹಾಲಿನ ಸಮುದ್ರವನ್ನ ಸೃಷ್ಟಿ ನಿರ್ಮಾಣ ಮಾಡಿದ.
ಹಾ
ಏಳು ಸಮುದ್ರದೊಳಗೆ ಒಂದು ಹಾಲಿನ ಸಮುದ್ರ ಶಿವಪುರಾಣ ಹನ್ನೊಂದನೇ ಭಾಗದಾಗ ತೆಗೆದು ನೋಡ್ಕೋ.
ಹಾ ಹಾ ಹಾ
ಜನ್ಮ ಜನ್ಮಾಂತರದೊಳಗ ವಿಷಯಗಳು ಗಟ್ಟಿರ್ಬೇಕು. ಹೆಂಗ
ಏ ಗಟ್ಟಿರ್ಬೇಕ್ರಿಪ್ಪ.
ಯಾವೂರಾಗ ಅಲ್ಲಿ ಕೈ ತಿರುವಾಡ್ತಾರೋ, ಹುಗ್ಗಿ ತಿರುವಾಡ್ತಾರೋ, ಒಂಡದ್ದ ಮೂರ್ ತಾಸಿನ ಕರಿಗೆ ಹೋಗ್ತದ.
ಹಾ, ಅಲ್ಲಿ ಹೋಗ್ಯಾರ ಹಾಡ್ಕಿಗೆ ನೋಡಿ ಬಂದಾರ, ಅದಕ್ಕೆ ಕೇಳತ್ತಾರ ಬಂದಿಲ್ಲಿ.
ಇಂಥ ವಜ್ರದಂತ ವಿಷಯಗಳ ತಮ್ಮ ಶಿವಪುರಾಣ ಹನ್ನೊಂದನೇ ಭಾಗದಾಗ ತೆಗೆದು ನೋಡ್ಕೋ.
ಹಾ
ನಿನಗೆ ಸಿಗ್ಲಿಲ್ಲ ಅಂದ್ರೆ ನನಗೆ ಫೋನ್ ಹಚ್ಚು, ಪುಟ್ಪೇಜ್ ಹೇಳ್ತೀನಿ.
ಹಾ ಹಾ
ಬಕರ ಗಾಡಿಯಾಗಿತ್ತಂದ್ರೆ ತಗೊಂಡ್ ಬಾ, ಅದನ್ನ ತೆಗೆದು ತೋರಿಸ್ತೀನಿ.
ಜಯಚಾಮರಾಜ ಒಡೆಯರ್ ವರ್ಜಂತ ಏನ್ ಬುಕ್ ದಂಗ ಕಾಣಲ್ ತಗೋರಿ.
ಒಂದು ವಿಷಯ ಹೇಳಿದೆ, ಶ್ರೀರಾಮಚಂದ್ರ ಒಂದೇ ಜನ್ಮದಾಗ ಅಲ್ಲ, ಶ್ರೀಮನ್ ನಾರಾಯಣ ಮೂರು ಅವತಾರದಾಗ ಅವ್ರನ್ನ ಮುಕ್ತ ಮಾಡ್ಯಾನ ಅಂತ ಹೇಳಿ ನಾನು.
ಏನ್ರಿಪ್ಪ? ಹಾ ಹೌದು ಹೇಳಿದ್ರಲ್ರಿಪ್ಪ.
ವರ ಅವತಾರದಾಗ ನರಕಾಸುರ ದೈತನನ್ನ ಹೊಡೆದ, ಅಲ್ಲಿ ಭೂದೇವಿನ ಪಡ್ಕೊಂಡು ಬಂದ.
ಹಾ
ತದನಂತರ ರಾಮ ಅವತಾರದಾಗ ಗಿಡ ಆದ ಅವ್ರನ್ನ ಮಾನವ್ರನ್ನ ಮಾಡಿದ.
ಮಾನವ್ರ ಮಾಡ.
ದ್ವಾಪರ ಯುಗದಾಗ ಶ್ರೀಕೃಷ್ಣ ಪರಮಾತ್ಮ ಆಗಿ ಬಂದ, ಅವರಿಗೆ ಲಗ್ನ ಮಾಡ್ಕೊಂಡ.
ಹಾ ಹೌದು.
ತದನಂತರ ಇನ್ನೊಂದ್ಸಲ ನಾನು ನಾನು ನಿನ್ನ ಕೂಡಿದಾಗ ನಿನಗೆ ಕೇಳ್ತೀನಿ.
ಏನ್ರಿಪ್ಪ?
ಸದ್ಯ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಕೃಷ್ಣನ ಹೆಂಡ್ರಿ ಈ ಭೂಲೋಕದಾಗ ಕಲಿಯುಗದಾಗ ಯಾವ್ಯಾವ ಊರಾಗದಾರ, ಎಲ್ಲಿದಾರ,
ಓ
ಅವ್ರಿಗೆ ಏನಂತ ಕರಿತಾರ? ಇನ್ನೊಂದ್ಸಲ ನಾನು ಜೋಡಿ ಕೂಡಿದಾಗ ವಾದ ಮಾಡ ಮಗನ ಇದನ್ನ.
ಇನ್ನೂ ದಾರ ಹತ್ ನೋಡವ್ರ, ಬಿಟ್ಟು ಹೋಗವಾರ ಅವ್ರ ಅವನ.
ಅವ್ರ ಹೆಂಗ್ ಹೋಗ್ಕಾರ? ಇನ್ನ ಪರಮಾತ್ಮ ಹತ್ತನೇ ಅವತಾರ ಮುಗುದಿಲ್ಲ, ಕಲಂಕಿ ಅವತಾರ ಇನ್ನು ಬರೋದೈತಿ.
ಹಾ ಇನ್ನೊಂದು ಅವತಾರ ಆಗು ನಮ್ಮ ಬೇಕಣ್ಣವ್ರವ್ರು.
ಅವಾಗೂ ಇರಾವ್ರ ಅವ್ರ. ಹಿಂಗದ ಮಾತ.
ಹಾ
ವಿಷಯ ವಿಷಾಂತರ ಆಗಬಾರ್ದು.
ಆಗ್ಬಾರ್ದ್ರಿಪ್ಪ.
ನೀನೇ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಎಂಟನೇ ಅವತಾರ, ಎಂಟನೇ ಗರ್ಭೋತ್ತಮ ಅದು.
ಹಾ ಹಾ
ದೇವಕಿ ಉದರದಿಂದ ಏಳು ಮಕ್ಕಳ ಸತ್ತು.
ಹಾ
ಕಂಸ ಅಂದ್ರ ಕೃಷ್ಣನ ಸ್ವಾದರ ಮಾವ ರಾತ್ರಿ ಹುಟ್ಟಿದ ಮುಂಜಾನೆ ಎದ್ದು ಕಾಲು ಹಿಡಿದು ಕಲ್ಲು ಪಡಿ ಮೇಲೆ ಬಡಿದು ಕೊಲ್ತಿದ್ದ.
ಹೌದು. ಹಾ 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 ಶಬಾಷ್.
ಹೌದಿಲ್ರಿ?
ಹಾ
ತದನಂತರದಲ್ಲಿ ಏಳು ಮಕ್ಕಳನ್ನೆಲ್ಲ ಕೊಂದಾಗ ಏನಾಯ್ತು ಅಂತ ಕೇಳಿದ್ರೆ, ಮಧ್ಯರಾತ್ರಿ ಹನ್ನೆರಡು ಗಂಟೆ ರೋಹಿಣಿ ನಕ್ಷತ್ರ ಬುಧವಾರ ದಿವಸ
ಹಾ ಬುಧವಾರ ದಿವಸ
ಎಂಟನೇ ಗರ್ಭ ದೇವಕಿಯ ಉದರದಿಂದ ಕೃಷ್ಣನ ಜನನ ಆಯ್ತು.
ಅಯ್ಯ ಆಯ್ತಲ್ರಿಪ್ಪ.
ಆ ಟೈಮದೊಳಗ ಆಕಾಶವಾಣಿ ಆತು.
ಹಾ
ಅದೇ ತದನಂತರದಲ್ಲಿ ಹುಟ್ಟಿದ ಕೂಸಿನನ್ನ ವಸುದೇವ ಬುಟ್ಟಿ ಒಳಗೆ ಹಾಕೊಂಡು ಹೋಗಿ ಯಶೋದಿ ಮಡಿಲೊಳಗೆ ಮನಗಿಸಿದ.
ಹಾ ಹಾ ಹೌದು.
ಯಶೋದಿ ಮಡಿಲೊಳಗೆ ಇದ್ದಿರ್ತಕ್ಕಂಥ ಕೂಸನನ್ನ ತಂದು ದೇವಕಿ ಮಡಿಲೊಳಗೆ ಮನಗಿಸಿದ.
ಹಾ ದೇವಕ್ಕಿ ಮಡಿಲೊಳಗ ಮಡಗಿಸ್ಯಾನ.
ಯಮುನಾ ನದಿ ದಾಟಿ ಬುಟ್ಟಿ ತಗೊಂಡು ಹೋಗುವಾಗ ಗಂಗಾದೇವಿ
ಹಾ
ಇಂಥ ಪರಮಾತ್ಮ ಹೊಂಟಾನ, ಭಗವಂತ ಹೊಂಟಾನ, ನಾ ದರ್ಶನ ತಗೋಬೇಕು, ಪಾದಿಗೆ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಿದ್ಲು ಅಂತ ಕೇಳಿದ್ರೆ, ಮ್ಯಾಗ ಜಡಿ ಮಳೆ ಹತ್ತಿತ್ತು, ಕೂಸಿನ ಮ್ಯಾಲ ಹನಿ ಬೀಳಬಾರ್ದಂತೇಳಿ ಶ್ರೀಕೃಷ್ಣ ಪರಮಾತ್ಮನ ಮ್ಯಾಲ ಏಳು ಹೆಡಿ ಸರ್ಪ ಹೆಡಿ ತೆಗದ ಮುಚ್ಚಿಗೆ ಹಾಕಿತ್ತು.
ತಿಳ್ಕೊಂಡು ಹಾ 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 ಹೌದು.
ವಸುದೇವ ಬುಟ್ಟಿ ಹೆಂಗ್ ಹಿಡ್ಕೊಂಡು ಹೊಂಟಿದ್ ತಲೆ ಮ್ಯಾಗ ಮೊಣಕಾಲು ಬರೋಬರಿ ಇದ್ದದ್ದು, ತೊಡಿ ಬರೋಬರಿ, ತೊಡಿ ಬರೋಬರಿ ಇದ್ದದ್ದು, ನಡು ಬರೋಬರಿ, ನಡಿನ ಬರೋಬರಿ ಇದ್ದದ್ದು, ಎದಿ ಬರೋಬರಿ ಬತ್ತು, ಕುತ್ತಿಗೆ ಬರೋಬರಿ ಬತ್ತು.
ಹಾ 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 ಏ ಬತ್ತಲ್ರಿಪ್ಪ.
ಅರ್ಧ ಮುಖ ಮುಚ್ತು. ನನ್ನ ಮಗ ಕೂಸ ನೀರಿನೊಳಗೆ ಮುನಬಾರ್ದು ತಿಳ್ಕೊಂಡು ಹಿಂಗ ಮುಂಗೈ ಮ್ಯಾಗ ಹಿಡಿದು ಬುಟ್ಟಿ.
ಹಾ ಹಾ
ಆದ್ರೂ ಕೂಡ ನೀರ ಹಾಲು ಉಕ್ಕೇರಿದಂಗೆ ಉಕ್ಕೇರಿ ಶ್ರೀಕೃಷ್ಣ ಪರಮಾತ್ಮನ ಬುಟ್ಟಿ ಒಳಗೆ ಹೋಗಿ ಪಾದಿಗೆ ಸ್ಪರ್ಶ ಆಗಿ ಹೊಳಿ ತಳ್ಳ ತಿಳಿದು ಬಿಡ್ತು.
ಹಾ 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 ಹೌದಲ್ರಿಪ್ಪ, ಹೌದು.
ಅಂತ ಸಣ್ಣ ಕಂದ.
ಹಾ
ತದನಂತರದಲ್ಲಿ ಯಶೋಧ ಏನ್ ಮಾಡ್ತಿದ್ಲು?
ಹೌದು
ಅಂಬಿಗಾಲ್ ಹಚ್ಚಿ ಊರ್ ಅಡ್ಡಾಡ್ತಿದ್ದಿವ.
ಹೌದು.
ಅಂಗಳದಾಗಿನ ಮಣ್ಣು ಬಾಯಾಗ ಹೊಕ್ಕೋತಿದ್ದ.
ಹಾ ಹಾ
ಏ ಕೃಷ್ಣ, ಮಣ್ಣು ತಿನ್ನಬ್ಯಾಡು ಅಂತೇಳಿ ಮಗನ ಬಾಯಿ ತೆಗೆದು ನೋಡಿದ್ಲು.
ಹಾ ಹಾ
ಅಂತ ಒಬ್ಬ ಸಣ್ಣ ಅಂಬಿಗಾಲ್ ಹಚ್ಚಿ ಆಡುವಂತ ಶ್ರೀಕೃಷ್ಣ ಪರಮಾತ್ಮನ ಬಾಯಿ ಒಳಗ ಬ್ರಹ್ಮಾಂಡ ಕಂಡದ ಪುಣ್ಯಾತ್ಮರೇ ಅವ ಜ್ಞಾನಿ.
ಜ್ಞಾನಿ. ಹೌದು ಹೌದುರಿಪ್ಪ, ಹೌದು.
ಅಂತವನಿಗನ್ಬೇಕು ಜ್ಞಾನಿ.
ಅಂತವನಿಗೆ ಬೇಕು.
ಎಂಟನೇ ಗರ್ಭ ದೇವಕಿ ಉದರದಿಂದ ಹುಟ್ಟಿ ತಾಯಿ ತಂದೆ ಜೈಲು ಬಿಡಿಸಿದ, ಬಂಧನ ಬಿಡಿಸಿದ, ಸ್ವಾದರ್ಮಾವು ಕಂಸನನ್ನ ಮರ್ದನ ಮಾಡಿಸಿದ.
ಹಾ ಹಾ ಬಂದನ ಬಿಡಿಸಿದ, ಓ
ಇನ್ನೇನ್ ಬೇಕ ಜ್ಞಾನ?
ಜ್ಞಾನ ಹೇಳ್ಬೇಕು ಮಯಪ್ಪ.
ಮಗ ಮಾತಾಡ್ತಾನ ಹೊಳ್ಳಿ ಮಿಳ್ಳಿ ಗೊಲಗರಿ ಗೊಲ್ಲಾಳ ಲಿಂಗ, ಮುಗಲ್ಕೋಡದ ಎಲ್ಲಾ ಲಿಂಗ ಬಸವಣ್ಣ.
ಹೌದು,
ಈ ಪಾಳ್ಯದಾಗ ಮಾತಾಡಿದ ಮುಂದಿನ ಪಾಳ್ಯದಾಗ ವಿಷಯ ಬರಬಾರ್ದು ಕಂದ, ವಿಷಯ ವಿಷಾಂತರ ಆಗಬಾರ್ದು ಪುಣ್ಯಾತ್ಮರೇ.
ಬರಬಾರ್ದಲ್ರಿಪ್ಪ. ಹಾ
ಇವತ್ತಿನ ದಿವಸ ಹುಲಜಂತಿ ಜಾತ್ರೆ ಹನ್ನೆರಡು ಗಂಟೆಗೆ ಮುಂಡಾಸಾಗ್ಯದ.
ಏ ಆಗ್ಯದಲ್ರಿಪ್ಪ.
ನಾವು ಮತ್ತು ಸರ್ಜೋಡಿ ಕಲಾವಂತರು ಹುಲಜಂತಿ ಹೋಗಾರದೇವು, ದೀಡ್ ನಮಸ್ಕಾರ ಹಾಕೋದದ.
ಹಾ
ಮುಂಜಾನೆ ಒಂಬತ್ತು ಎಂಟು ಒಂಬತ್ತು ಗಂಟೆ ಆಯ್ತಪ್ಪ ಅಂತಂದ್ರ ಮಂದಿದ ಗರ್ದಿ ಭಾಳ ಆಗ್ತದ.
ಹೌದು.
ದಯವಿಟ್ಟು ಇಲ್ಲಿವರೆಗೆ ಒಂದು ಸೇವಾ ಮಾಡಕ್ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಹಾ
ಒಂಬತ್ತುವರೆಗೆ ತಮ್ಮ ಊರಿಗೆ ನಾವು ಬಂದಿದ್ದೀವಿ.
ಹಾ
ಏನೋ ನಿಂಗರಾಯ ಮುತ್ಯನ ಆಶೀರ್ವಾದ ಎರಡನೇ ಬಾರಿ ಇಂಥ ಒಂದು ಸೇವಾದ ಅವಕಾಶ ನಮಗೆ ಸಿಕ್ಕದ.
ಹಾ ಹಾ
ಈ ಕ್ಯಾಲಿ ಅಂದ ಮಂಗಲಕ್ಕೆ ವಿರಾಮ ಕೊಡು ಅನ್ನುವಂತ ಮಾತನ್ನ ಹೇಳಿ ಏನೋ ಎಲ್ಲವಿಲ್ಲದ ನಾಲಿಗೆ ತೊದಲಿ ಇಲ್ಲಿವರೆಗೆ ಮಾತಾಡಿದ್ರು ಸಹಿತ ತಮ್ಮ ಮಕ್ಕಳಂತ ಭಾವಿಸ್ರಿ.
ಹಾ ಹಾ
ಯಾಕಂತಂದ್ರೆ ಎಲ್ಲಾ ಕಲ್ತಾವ್ರು ಇರುದಿಲ್ಲ.
ಹಾ ಹಾ
ಏನೋ ನನಗೆ ಗುರು ಎಟ್ಟು ಬುದ್ಧಿ ಕೊಟ್ಟ ನಟ್ಟು ಮಾತ್ರ ತಮ್ಮ ಮುಂದೆ ಇಟ್ಟಿದ್ದೀನಿ ಅನ್ನುವಂತ ಮಾತನ್ನ ಹೇಳಿ ನಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೇಳಿ. ಹೌದು ಹೌದ್ರಿಪ್ಪ.
ಶರಣ.
ವರವ ಪಡವನಾದಾರೆ ಹೆಡದ ನಡದನ ಗುರುವೇ ನಿಮ್ಮ ಧ್ಯಾನ ಎನಗ ಪಂಚ ಪ್ರಾಣ ಬಾಳನ ನಿಮ್ಮ ಧ್ಯಾನ ಎನಗ ಪಂಚ ಪ್ರಾಣ.
ಶರಣ ಮಾಡೋಣ ವರ ಪಡದನ ಎಡದ ನಡದನ ಗುರುವೆ ನಿನ್ನ ಧ್ಯಾನ ಎನಗ ಪಂಚಪ್ರಾಣ ನಿನ್ನ ಧ್ಯಾನ ಎನಗ ಪಂಚಪ್ರಾಣ.
ಕಣ್ಣೆರಡು ಕಮಲಗಳಂತೆ ಮುಂಗುರುಳು ದುಂಬಿಗಳಂತೆ ನಡೆಯುತ್ತಿರ ನಾಟ್ಯದಂತೆ ನಡೆಯುತ್ತಿರ ನಾಟ್ಯದಂತೆ ರತಿಯ ನೀನು ಧರೆಗಿಳಿದಂತೆ ಏಳಕ್ಕೆ ಸೋತೆನೋ ಸೋತೆನಾನೋ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ.
ಶರಣ ಮಾಡಲ ವರ ಪಡಲ ಗುರುವ ನಿನ್ನ ಧ್ಯಾನ ಎನಗ ಪಂಚಪ್ರಾಣ ನಿನ್ನ ಧ್ಯಾನ ಎನಗ ಪಂಚಪ್ರಾಣ.
ಏ ಬಿಟ್ಟ ಬಂದು ಶಿರಡೋಣ ಹುಲ ಜೊತೆಗೆ ಬಂದಾನ. ತಾಯ ಕನ್ನಡ ಮಾಡಿದ ಶರಣ ತಾಯ ಕನ್ನಡ ಮಾಡಿದ ಶರಣ ತರಲ ಕೊಗುವೆ ಹುಲೆಯಾಗಿಲ್ಲ. ತಾಯಿಗೆ ನಡಲ ಸೂಚನಾ ಬ್ಯಾರೋ ಹೋಗಲು ಮಾಳನ. ಗುರುವೆ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ, ಬಾಳನ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ.
ಸೋತೆ ನಾನು, ಸೋತೆ ನಾನು.
ಸದಾ ಕಣ್ಣಲ್ಲಿ ಪ್ರಣಯದ ಕೌತ, ಸದಾ ನನ್ನಲ್ಲೇ ಒಲವಿನ ಬಯಕೆ ತುಂಬ.
ಕರುಣೆ ಇಲ್ಲದ ಗುರುವೇನ ನಂಬಿದ್ಯಾಕೋ ಮಾಳಣ್ಣ. ತೆಗೆಯತಾನ ನಿನ್ನ ಪ್ರಾಣ. ತೆಗೆಯತಾನ ನಿನ್ನ ಪ್ರಾಣ, ಹೋಗಬ್ಯಾಡು ನೀದಿನ. ತಾಯಿಗೆ ಗುರುವಿಗೆ ಹೋಗಲಿ ಪ್ರಾಣ ನಂದು, ಹೋಗಲಿ ಪ್ರಾಣ. ಗುರುವೇ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ, ಬಾಳನ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ.
ಶರಣ ಮಾಡನ ವರ ಪಡದಲ ಗುರುವೆ ನಿನ್ನ ಧ್ಯಾನ ಎನಗ ಪಂಚಪ್ರಾಣ, ನಿನ್ನ ಧ್ಯಾನ ಎನಗ ಪಂಚಪ್ರಾಣ.
ಹುಲ ಜಂತೆ ಬೆಟ್ಟಾನ ಹೊರ್ತಿ ನಿಂಬೆಳಗುಡ್ಡದ ಕೋಣ. ಹುಲಿಯ ಗಳಿಯ ನೋಡ್ಯಾನ, ಹುಲಿಯ ಗಳಿಯ ನೋಡ್ಯಾನ, ಶೋಧ ಮಾಡುತ್ತ ನಡಲಾನ. ನೆಲದ ಗುರುವಿನ ಬಾರೋ ಗುರುವ ಬೀರನಾಯನ ಮ್ಯಾಲ ಇರಲಿ ಕರುಣ.
ಕೊಂಡ್ರಿ ತಳಗ.
ಗುರುವ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ, ಮಾಳನ ನಿನ್ನ ಧ್ಯಾನ ಎನಗ ಪಂಚ ಪ್ರಾಣ.
ಗುರುವ ನಿನ್ನ ಧ್ಯಾನ ಎನಗ ಪಂಚಪ್ರಾಣ, ನಿನ್ನ ಧ್ಯಾನ ಎನಗ ಪಂಚಪ್ರಾಣ.
ಓ ಯೊಳ ಹೇಡಿಯ ನಾಗಣ್ಣ ಜಪ್ಪ ಕುಂತಾನ. ತಿನ್ನಬೇಕಂತ ಒಲೆ ಮರಗಳ ತಿನ್ನಬೇಕಂತ ಒಲೆ ಮರಗಳ ಅಲ್ಲಿಗೆ ಬಂದಾನ. ಸಿದ್ಧಮಾಯನಾಗ ನೆನದು ಗುರುವಿನಾಗ ಬಂಡರ ಹೊಡನ.